ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂರಕ್ಷಣೆ ನಮ್ಮ ಬಿಡದಿ ಈ ಗಾರ್ಡನಲ್ಲಿ ರಾಧಿಕಾ ಮೇಡಮ್ ಅವರ ಮನೆಯಲ್ಲಿ. ರಾಧಿಕಾ ಮೇಡಮ್ ತುಂಬ ಸ್ಪೆಷಲ್ ನನಗೆ, ಯಾಕೆ ಅಂದರೆ ಅವರು ದಿನನಿತ್ಯ ನಾಯಿಗಳ ಸೇವೆ ಮಾಡ್ತಾರೆ, ನಾಯಿಗಳಿಗೆ ಊಟ ಹಾಕ್ತಾರೆ, ಆ ನಾಯಿಗಳಿಗೆ ಏನಾದ್ರು ಟ್ರೀಟ್ಮೆಂಟ್ ಬೇಕಾದರೆ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಆ ನಾಯಿಗಳು ಅದು ಓಡಾಡೋಕ್ಕಾಗಲಿಲ್ಲ ಅಂದರೆ ಮನೆ ಹತ್ರ ತಂದು ಸಾಕೋತಾರೆ. ತುಂಬ ವಿಶೇಷ ಇದೆ ಅವರಲ್ಲಿ. ನೀವು ಕೂಡ ತುಂಬ ಜನ ನೋಡಿರ್ತೀರ ಬಿಡದಿಲಿ ಇರೋರಂಥವ್ರು. ಮೇಡಮ್ ಭಾಳ ಇಷ್ಟ ನನಗೆ ಅವರ ಕೆಲಸ. ಬನ್ನಿ ನೋಡೋಣ ಅಲ್ಲಿ ಯಾವ ಹಾವಿದೆ ಅಂತ, ಮತ್ತು ಹಾವನ್ನ ತುಂಬ ಸೇಫಾಗಿ ಸಂರಕ್ಷಣೆ ಮಾಡೋಣ. ಬನ್ನಿ ನೋಡೋಣ ಯಾವ ಹಾವಿದೆ ಅಂತ ಅಲ್ಲಿ.
ಗೇಟ್ ಹಾಕ ಬನ್ನಿ.
ಇದೆಯಂತೆ
ನಾಯಿ ಅದೇ ಸ್ವಲ್ಪ ಹಿಂಗೆ ಬನ್ನಿ, ಹಿಂಗೆ.
ಹಿಂಗೆ ಹೋಗ್ಬೇಕಾ? ಬೇರೆ ನಾಯಿಗೆ ಹೇಳ್ತಾನೆ
ನಾಯಿ ಇದೆ.
ಎಲ್ಲಿ?
ಅಲ್ಲೇ ಹೋಗಿ ಹೋಗಿ ಹಂಗೆ ಬನ್ನಿ, ಬರ್ತೀನಿ. ಬಾ ಬಾ. ಅಲ್ಲ, ನಾಯಿ ಅದೇ ಸ್ವಲ್ಪ ಕಡ್ಡಿ ಹಿಡ್ಕೊಂಡಿರಲ್ಲ ಅದಕ್ಕೆ. ಏ ಬಂದ ಸೈಲೆಂಟ್.
ಅದು
ಕಲ್ಲಿಂದ ಹೋಗ್ಬಿಟ್ಟಿದೆ. ಅಲ್ವಾ?
ಹಾಂ, ಹೌದು ಮೇಡಮ್.
ನಾಗರಾವೆ.
ಹ್ಞೂ,
तो लाइट आप थोड़ा सा देखो, संभाल के लगाओ, सीधा सीधा उनका मुंह पे नहीं लगना, सांप के ऊपर सीधा नहीं लगना, थोड़ा सा साइड में लगने से फिर वीडियो पकड़ने को इजी होता है। थोड़ा संभाल के करने दो।
ಹಿಂದಕ್ಕೆ ಕೊಡಿ ಟಾರ್ಚ್.
ಏ ಆಯಿತು
ಸೌಂಡ್ ನೋಡಿ.
ಹ್ಞೂ, ಚೆನ್ನಾಗಿದೆ.
ಹುಷಾರಪ್ಪ.
No frustrated ಬರ್ಲಿ.
ಮೇಡಮ್, ಊಟ ಮಾಡಿದ್ರ ಮೇಡಮ್?
ಏನಪ್ಪ, ಇಲ್ಲಪ್ಪ ನೋಡಿ, ಕಷ್ಟಪಟ್ಟು.
ಮೇಡಮ್, ಗೇಟ್ಗೆ ಬರಲಾ?
ಆ ಗೇಟ್.
ಹಾಂ, ಹಿಂಗೆ ಬನ್ನಿ, ತೊಂದರೆ ಇಲ್ಲ.
ಬರ್ಬೋದು.
ಇದು ನಮ್ಮದೇನೆ. ಬಟ್ ಏನಂದರೆ ಈ ಕಡೆ ಬಂದರೆ ಅಲ್ಲಿ ದಾಟಬೇಕಲ್ವಾ ಅಂತ ಆ ಕಡೆ ಬರೋಕ್ಕೆ ಹೇಳಿದೆ.
ಹಾಂ ಮೇಡಮ್.
ಹ್ಞೂ.
Gate. Thank you Harish. ಹಾಂ ಹಾಂ, ರಾಧಿಕಾ, ರಾಧಿಕಾ.
ಮೇಡಮ್, ನಿಮ್ಮ ಹೆಸರು ಹೇಳ್ಬಿಡಿ. ಎಸ್ ರಾಧಿಕಾ. ಅಡ್ರೆಸ್ಸು?
ನಮ್ಮದು ಈಗಲ್ಟನ್ ಅಂತ ಹಾಕಿ ಸಾಕು.
Eagle Town.
ಹ್ಞೂ, ಸರಿ, thanks.
Okay madam, thank you so much.
ಹಿಂಗೆ ಹೋಗಿ, ಹಿಂಗೆ ಹೋಗಿ.
ಹೋಗ್ಬೋದಾ?
ಹಾಂ, ಗೇಟ್ ತಗೊಂಡು ಹೋಗ್ಬೋದು.
ಹಾಂ, ಹಿಂಗೆ ಹೋಗ್ಬೋದು, ಇದು ಬಾಗಿಲು ತೆಗಿಬೋದು.
Okay madam.
ಹ್ಞೂ, thanks Hari.
ನಿಮ್ಮದು ಗಾಡಿ ಮುಂದೆ ನಿಲ್ಲಿಸಿದ್ರಲ್ವಾ?
ಹಾಂ ಮೇಡಮ್, ಆಯ್ತು.
ಹಾಂ, ಬೇಗ ಬಂದ್ರಿ, thank you. ಹ್ಞೂ, ನಾಗರ ಅಂದ ತಕ್ಷಣ ಟೆನ್ಷನ್ ಜಾಸ್ತಿ ಆಯಿತು.
Thank you.
ಹೌದು ಹೌದು, ನಾನು ಅದಕ್ಕೆ ವೀಡಿಯೋಸ್ ಹಾಕಿದ್ದು.
ಹ್ಞೂ, Thank you.
Of ಮಾಡ್ಕೊಳ್ಳೋ ನಾನು. ಸ್ನೇಹಿತರೆ, ಈಗಲ್ ಟೆನ್ನಲ್ಲಿ ಸಂರಕ್ಷಣೆ ಮಾಡಿದಂಥ ಇಂಡಿಯನ್ ಸ್ಪೆಕ್ಟಿಕಲ್ ಗೊಬ್ಬರ ನಾಗರಾವ್ ರಿಲೀಸ್ ಕೂಡ ಆಯಿತು. ಮತ್ತೆ ಎಲ್ಲರಿಗೂ ಜೈ ಹಿಂದ್.